ಇನ್ನೊಂದು ಬಹಳ ಮುಖ್ಯವಾದಂತಹ ಸುದ್ದಿ ಇವತ್ತು ಇರುವಂಥದ್ದು ಪರಪ್ಪನ ಅಗ್ರಹಾರ ಜೈಲಿಗೆ ಸಂಬಂಧಪಟ್ಟಿರುವಂಥದ್ದು. ಜೈಲಿನ ಆಟಕ್ಕೆ ಅಂತ್ಯ ಎಲ್ಲಿ ಇದ್ರೆ, ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ, ಜೈಲಿಗೆ ಹೋದವ್ರನ್ನ ಅವ್ರು ಜೈಲಲ್ಲಿ ಕೊಳಿತಾ ಇದ್ದಾರೆ, ಕಂಬಿ ಎಣಿಸ್ತಾ ಇದ್ದಾರೆ, ಅಥವಾ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ, ಈ ರೀತಿಯಾದಂಥ ಮಾತುಗಳನ್ನು ನಾವು ಹೇಳ್ತಾ ಇರ್ತೀವಿ, ಅಥವಾ ವರದಿಯ ಸಂದರ್ಭದಲ್ಲಿ ಕೂಡ ಇಂತಹ ಪದಗಳ ಬಳಕೆಯನ್ನು ಮಾಡ್ತೀವಿ. ಆದರೆ ಈಗ ಇನ್ನು ಮುಂದೆ ಈ ವಿಡಿಯೋ ನೋಡಿದ ಮೇಲೆ ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಜೈಲಿನಲ್ಲಿ ಬಹಳ ಆರಾಮಾಗಿದ್ದಾರೆ, ಜೈಲಿನಲ್ಲಿ ಪಾರ್ಟಿ ಮಾಡ್ತಾ ಇದ್ದಾರೆ, ಜೈಲಿನಲ್ಲಿ ಬಿಂದಾಸ್ ಆಗಿದ್ದಾರೆ, ಈ ರೀತಿಯಾಗಿ ನಾವು ಹೇಳಬೇಕಾಗತ್ತೆ. ಬಿಂದಾಸ್ ಆಗಿರೋದಕ್ಕಾಗಿ ಅವರು ಜೈಲಿಗೆ ಹೋಗಿದ್ದಾರೆ, ಪಾರ್ಟಿ ಮಾಡೋದಕ್ಕಾಗಿ ಅವರು ಜೈಲಿಗೆ ಹೋಗಿದ್ದಾರೆ, ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಬರೋಣ ಅಂತೇಳಿ ಅವರು ಜೈಲಿಗೆ ಹೋಗಿದ್ದಾರೆ, ಈ ರೀತಿಯಾಗಿ ಹೇಳಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಉಗ್ರ ಜೈಲಿನಲ್ಲಿರ್ತಕ್ಕಂಥವನು ಆತ ಬಹಳ ಆರಾಮಾಗಿ ಎಲ್ಲೋ ಆತನ ಆಫೀಸ್ನಲ್ಲಿ ಕೂತ್ಕೊಂಡು ಮೊಬೈಲ್ ಬಳಕೆ ಮಾಡ್ಕೊಂಡು ಆರಾಮಾಗಿ ಮಾತಾಡ್ತಿರ್ತಾನೆ ಅನ್ನುವಂಥ ರೀತಿಯಲ್ಲಿ ಮೊಬೈಲ್ ಬಳಕೆ ಮಾಡ್ತಾನೆ. ಒಬ್ಬ ವಿಕೃತ ಕಾಮಿ ಬಹಳ ಆರಾಮಾಗಿ ಬಿಸ್ನೆಸ್ಸನ್ನು ಡೀಲ್ ಮಾಡ್ತಾ ಇರೋ ರೀತಿಯಲ್ಲಿ ಬಹಳ ಸೀರಿಯಸ್ ಆಗಿ ಮೊಬೈಲಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತಿರ್ತಾನೆ. ಇದು ಪರಪ್ಪನ ಅಗ್ರಹಾರದ ದೃಶ್ಯಗಳು. ಈ ದೃಶ್ಯ ಹೇಳಿರ್ತಕ್ಕಂಥದ್ದು ಪರಪ್ಪನ ಅಗ್ರಹಾರದಲ್ಲಿ ಯಾವ ಸ್ವರೂಪದ ಪರಿಸ್ಥಿತಿ ಇದೆ ಅಂತೇಳಿ. ಈ ದೃಶ್ಯವನ್ನು ವೈರಲ್ ಮಾಡೋದಕ್ಕೆ ದರ್ಶನ್ ಸ್ನೇಹಿತ ಧನ್ವೀರ್ ಕಾರಣ ಅನ್ನೋದ್ರ ಬಗ್ಗೆ ಒಂದು ಅನುಮಾನ ಇದೆ. ಅದೇ ಅನುಮಾನದಲ್ಲಿ ಈಗಾಗಲೇ ಪೊಲೀಸರು ಅವರನ್ನು ಕರೆಸಿ ವಿಚಾರಣೆ ಕೂಡ ನಡೆಸಿದ್ದಾರೆ. ಒಂದು ವೇಳೆ ಅವರೇ ಮಾಡಿದ್ದು ಹೌದು ಅಂತೇಳಿ ಆದರೂ ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ಬಯಲಾಗಿರುವಂಥದ್ದು ಪರಪ್ಪನ ಅಗ್ರಹಾರ ಜೈಲಿನ ಒಳಗಿನ ಕರ್ಮಕಾಂಡ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಯಾವ ರೀತಿಯಂಥ ಪರಿಸ್ಥಿತಿ ಇದೆ ಅನ್ನುವಂಥದ್ದು ಬಯಲಾಗಿದೆ. ಅದರ ಬಗ್ಗಿನ ವರದಿಯನ್ನು ಮತ್ತು ಈಗ ಇಷ್ಟೆಲ್ಲ ಆದಮೇಲೆ ಸರ್ಕಾರ ಬಹಳ ಒಂದು ನೀಜರ್ಕ್ ರಿಯಾಕ್ಷನ್ಸ್ ಥರ ಜನರಿಗೆ ಬಹಳ ಸರ್ಕಾರ ಏನೋ ಆ್ಯಕ್ಷನ್ ತಗೊಳ್ತಿದೆ ಅಂತ ತಿಳ್ಕೊಂಡು ಏನೂ ಗೊತ್ತೇ ಇರಲಿಲ್ವೇನೋ ಅನ್ನುವಂಥ ರೀತಿಯಲ್ಲಿ ಈಗ ಎಲ್ಲರೂ ಕೂಡ ಆ್ಯಕ್ಷನ್ ಮಾಡೋದಕ್ಕೆ ಹೊರಟಿದ್ದಾರೆ. ವಾಸ್ತವವಾಗಿ ಇವರಿಗೆಲ್ರಿಗೂ ಕೂಡ ಗೊತ್ತಿರಲೇಬೇಕು. ಯಾಕಂದರೆ ಜೈಲು ಅದೇನೋ ಚಂದ್ರಗ್ರಹದಲ್ಲಿ ಇಲ್ಲ, ಅದು ಇಲ್ಲೇ ಬೆಂಗಳೂರಿನಲ್ಲಿರುವಂಥದ್ದು, ಪರಪ್ಪನ ಅಗ್ರಹಾರದಲ್ಲಿರುವಂಥದ್ದು. ಜೈಲಿನ ಒಳಗಡೆ ಏನಿದೆ, ಏನಾಗ್ತಾ ಇದೆ, ಏನಾಗ್ತಾ ಇಲ್ಲ, ಇದರ ಬಗ್ಗೆ ಮಾನಿಟರಿಂಗ್ ವ್ಯವಸ್ಥೆ ಇರಲೇಬೇಕು ಸರ್ಕಾರದ ಬಳಿಯಲ್ಲಿ. ಆದರೆ ಈಗ ಎದ್ನೋ ಬಿದ್ನೋ ಅಂತೇಳಿ ಒಂದಿಷ್ಟು ಕಸರತ್ತುಗಳನ್ನು ಮಾಡ್ತಿದ್ರೆ ಸೊ ಎಲ್ಲರೂ ಕೂಡ ನಂಬಬೇಕು, ಜೈಲಿನಲ್ಲಿ ಎಲ್ಲವೂ ಕೂಡ ಕರೆಕ್ಟ್ ಆಗಿ ಹೋಗಿದೆ, ಭಾಳ ಸ್ಟ್ರಿಕ್ಟಾಗಿ ರೂಲ್ಸನ್ನು ತಂದಿದ್ದಾರೆ ಅಂತ ಹೇಳ್ತಾ ಆ ರೀತಿ ಒಂದು ಭಾಳ ದೊಡ್ಡ ಪ್ರಹಸನ ಇವತ್ತು ನಡೆದಿದೆ. ಅದರ ಬಗ್ಗೆ ನಾನು ವರದಿ ನಿಮ್ಗೆ ತೋರಿಸ್ತೀನಿ.
ಪರಪ್ಪನ ಅಗ್ರಹಾರ ಜೈಲಿನೊಳಗೆ ಕುಳಿತಿರುವ ಕೈದಿಗಳಿಗೆ ಸಂಬಂಧಿಸಿದ ಈ ಎಲ್ಲ ವಿಡಿಯೋಗಳು ರಿಲೀಸ್ ಯಾವಾಗ ಆದವೋ ಇಡೀ ದೇಶದ ಕಣ್ಣು ಪರಪ್ಪನ ಅಗ್ರಹಾರದತ್ತ ಬಿದ್ದಿದೆ. ಉಗ್ರರು, ಕ್ರೂರಿಗಳು, ಕೊಲೆಗಡುಕರು ಇರೋ ಜೈಲಲ್ಲೂ ಟಿವಿ, ಮೊಬೈಲ್, ಬೇಕಾದ ಅಡುಗೆ ಸಿಗುತ್ತಾ ಅಂತೆಲ್ಲ ಚರ್ಚೆ ಶುರುವಾಯಿತು. ದರ್ಶನ್ ಕೇಸ್ನಲ್ಲಿ ಫೋಟೋಗಳು ವೈರಲ್ ಆಗಿದ್ದಾಗಲೂ ಇದೇ ಚರ್ಚೆ ನಡೆದಿತ್ತು. ಆದರೆ ಈಗ ಎಲ್ಲ ವಿಡಿಯೋಗಳು ಕಾಣುತ್ತಲೇ ಪರಪ್ಪನ ಅಗ್ರಹಾರ ಅಂದ್ರೆ ಜೈಲಲ್ಲ, ಅದು ಸ್ವರ್ಗ ಅನ್ನಿಸ್ಬಿಟ್ಟಿದೆ.
ಸರ್ಕಾರಕ್ಕೆ ಇದು ಸಹಜವಾಗೇ ದೊಡ್ಡ ಮುಜುಗರ ತಂದಿಟ್ಟಿದೆ. ಹಾಗಾಗಿ ಗೃಹ ಸಚಿವ ಪರಮೇಶ್ವರ್ ಖುದ್ದು ಅಖಾಡಕ್ಕಿಳಿದಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ಎದುರು ಇರುವ ಬಂದೀಖಾನೆ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಹಿರಿಯ ಅಧಿಕಾರಿಗಳ ಜೊತೆ ತುರ್ತು ಸಭೆ ಮಾಡಿದ್ದಾರೆ. ಕೈದಿಗಳಿಗೆ ಸಿಕ್ಕಿರುವ ರಾಜಾತಿಥ್ಯದ ಫೋಟೋ ವೈರಲ್ ಆದ ವಿಡಿಯೋಗಳನ್ನಿಟ್ಕೊಂಡು ಎಲ್ಲರನ್ನೂ ಕ್ಲಾಸ್ ತಗೊಂಡಿದ್ದಾರೆ. ಉಗ್ರರು ಕೈದಿಗಳಿಗೆ ಮೊಬೈಲ್ ಹೇಗೆ ಸಿಕ್ತು, ಜೈಲಿನೊಳಗೆ ಗಾಂಜಾ ಹೇಗೆ ಸಿಗುತ್ತೆ, ವೈರಲ್ ಆದ ವಿಡಿಯೋಗಳು ಎಲ್ಲಿಯದ್ದು, ವೈರಲ್ ಆಗ್ತಿರೋ ವಿಡಿಯೋ ಯಾವ ಜೈಲಿನದ್ದು ಅಂತೆಲ್ಲ ಹೇಳಿ ಜೈಲಾಧಿಕಾರಿಗಳು ಅಧೀಕ್ಷಕರ ಬಗ್ಗೆ ಗರಂ ಆದ್ರು ಪರಮೇಶ್ವರ್. ಹೊಸ ವಿಡಿಯೋಗಳ ವೈರಲ್, ಲೋಪದೋಷಗಳ ಪಟ್ಟಿ ಮಾಡಿ ವರ್ಗಾವಣೆ, ಅಮಾನತು ಶಿಕ್ಷೆ ಆದೇಶ ಘೋಷಿಸಿದ್ರು. ಪರಪ್ಪನ ಅಗ್ರಹಾರದ ಚೀಫ್ ಸೂಪರಿಂಟೆಂಡೆಂಟ್ ಕೆ ಸುರೇಶ್ ವರ್ಗಾವಣೆ ಮಾಡಿದ್ರು. ಸೂಪರಿಂಟೆಂಡೆಂಟ್ ಇಮಾಮ್ ಸಾಬ್ ಮ್ಯಾಗೇರಿ ಹಾಗೂ ಸಹಾಯಕ ಸೂಪರಿಂಟೆಂಡೆಂಟ್ ಅಶೋಕ್ ಭಜಂತ್ರಿಯನ್ನು ಅಮಾನತು ಮಾಡಿದ್ರು. ವೈರಲ್ ಆಗಿರುವ ವಿಡಿಯೋಗಳ ಸತ್ಯಾಸತ್ಯತೆ ಅರಿಯಲು ಎಡಿಜಿಪಿ ಹಿತೇಂದ್ರ ನೇತೃತ್ವದಲ್ಲಿ ಸಮಿತಿ ರಚಿಸಿದ್ರು. ತಿಂಗಳೊಳಗೆ ತನಿಖಾ ವರದಿ ನೀಡುವಂತೆ ಸಮಿತಿಗೆ ಸೂಚನೆ ಕೊಟ್ಟರು.
ಒಂದೆರಡು ವಿಡಿಯೋಗಳು ಮಾತ್ರ ಈ ವರ್ಷ ಕಳೆದ 3-4 ತಿಂಗಳಿಂದ ಆಗಿರ್ತಕ್ಕಂಥವು. ಇದರಲ್ಲಿ ಯಾರು ಆ ಸಂದರ್ಭದಲ್ಲಿ ಇದ್ರು, 23ರಿಂದ ಹಿಡಿದು 23ರಲ್ಲಿ ಯಾರಿದ್ರು, ಪ್ರಸ್ತುತ ಯಾರಿದ್ದಾರೆ, ಈ ಸಂದರ್ಭದಲ್ಲಿ ಏನಾಗಿದೆ, ಇದನ್ನೆಲ್ಲವನ್ನು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಅವರ ಹತ್ರ ಉತ್ತರಗಳನ್ನು ಪಡ್ಕೊಂಡಿದ್ದೇವೆ. Chief Superintendent of Prison K Suresh, he will be shifted immediately. ಅವರ ಜಾಗಕ್ಕೆ for the first time we are posting an IPS officer. ಇನ್ನು ಮೇಲೆ ಪರಪ್ಪನ ಅಗ್ರಹಾರದ ಜವಾಬ್ದಾರಿಯನ್ನು ಒಬ್ಬ IPS ಆಫೀಸರಿಗೆ ಕೊಡ್ತೇವೆ. ಚೀಫ್ ಸೂಪರಿಂಟೆಂಡೆಂಟ್ ಆಫ್ ಪ್ರಿಸನ್ ಏನಿರ್ತಾರೆ, ಇನ್ನು ಮೇಲೆ ಪರಪ್ಪನ ಅಗ್ರಹಾರದಕ್ಕೆ ಮ್ಯಾನೇಜ್ ಮಾಡೋದಕ್ಕೆ IPS ಆಫೀಸರ್ನ ಪೋಸ್ಟ್ ಮಾಡ್ತೀವಿ. ಮ್ಯಾಗೇರಿ ಅವರು.
ಸೆಂಟ್ರಲ್ ಜೈಲಿನ ವಿಡಿಯೋಗಳು ವೈರಲ್ ಆಗುತ್ತಲೇ ಬೀದಿಗಿಳಿದಿದೆ ಬಿಜೆಪಿ. ಸಿಎಂ ಸಿದ್ದರಾಮಯ್ಯ ಮನೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ನಾಯಕರನ್ನ ಪೊಲೀಸರು ವಶಕ್ಕೆ ಪಡೆದರು. ಆಗ ಸರ್ಕಾರದ ವಿರುದ್ಧ ಪ್ರಹಾರ ನಡೆಸಿದ ಬಿಜೆಪಿ ನಾಯಕರು ಸಿಎಂ, ಗೃಹ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿದ್ರು. ಪರಪ್ಪನ ಅಗ್ರಹಾರ ಭಯೋತ್ಪಾದಕರ ಸ್ವರ್ಗವಾಗಿದೆ. ಅಷ್ಟೇ ಅಲ್ಲ, ಐಎಸ್ಐ ಏಜೆಂಟ್, ಮುಸ್ಲಿಂ ಕ್ರಿಮಿನಲ್ಗಳಿಗೆ ಎಂಟರ್ಟೈನ್ಮೆಂಟ್ ಕ್ಲಬ್ ಕೂಡ ಆಗಿದೆ ಎಂದು ಆರೋಪ ಮಾಡುವ ಮೂಲಕ ಕೈದಿಗಳ ಧರ್ಮ ಹಿಡಿದು ಬಿಜೆಪಿ ಆರೋಪ ಮಾಡಿದೆ. ಬಾಂಬ್ ಹಾಕೋರು, ವಿಭಜನೆ ಮಾಡೋರಿಗೆ 5 ಸ್ಟಾರ್ ಹೋಟೆಲ್ ಮೀರಿದ ಸೌಲಭ್ಯ ನೀಡಲಾಗ್ತಿದೆ. ಸರ್ಕಾರದ ಆದೇಶವಿಲ್ಲದೆ ಜೈಲಿನ ಸಿಸಿಟಿವಿಗಳು ಆಫ್ ಆಗ್ತವಾ ಎಂಬುದು ಬಿಜೆಪಿ ಪ್ರಶ್ನೆಯಾಗಿತ್ತು. ಜೈಲಿನೊಳಗಿರುವ ಕ್ರಿಮಿನಲ್ಗಳು ಮೊಬೈಲ್ ಮೂಲಕ ಬ್ಲಾಕ್ ಮೇಲ್ ಮಾಡುವುದು, ಉದ್ಯಮಿಗಳನ್ನ ಬೆದರಿಸಿ ದುಡ್ಡು ವಸೂಲಿ ಮಾಡುವ ಕೆಲಸವೂ ಆಗ್ತಿದೆ. ರೆಸಾರ್ಟ್ಗೆ ಹೋಗೋದ್ ಬೇಡ, ಜೈಲಿಗೋದ್ರೆ ಸಾಕು ಎಲ್ಲಾ ಸಿಗುತ್ತೆ ಅನ್ನೋದು ಬಿಜೆಪಿ ವಾದ. ಕೈದಿಗಳಿಗೆ ಇಂಥ ರಾಜಾತಿಥ್ಯ ಸಿಗ್ತಿರೋದು ದೇಶದ ಭದ್ರತೆಗೆ ಆಘಾತಕಾರಿ. ಅಧಿಕಾರಿಗಳ ಅಮಾನತು ಬೇಡ, ಸಿಎಂ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು ಅನ್ನೋದು ಬಿಜೆಪಿ ನಾಯಕರ ಪಟ್ಟು. ಇದಕ್ಕಾಗಿ ಆಗ್ರಹಿಸಿ ನಾಳೆ ರಾಜ್ಯಾದ್ಯಂತ ಪೊಲೀಸ್ ಕಮಿಷನರ್ ಕಚೇರಿ, ಎಸ್ಪಿ ಕಚೇರಿಗಳಿಗೆ ಮುತ್ತಿಗೆ ಹಾಕುವ ನಿರ್ಧಾರ ಮಾಡಲಾಗಿದೆ. ಬೆಳಗಾವಿ ಅಧಿವೇಶನದಲ್ಲೂ ಇದೇ ವಿಚಾರ ಇಟ್ಟುಕೊಂಡು ಹೋರಾಟಕ್ಕೆ ನಿರ್ಧರಿಸಿದೆ. ರಾಜ್ಯಪಾಲರು ಕೇಂದ್ರ ಗೃಹ ಸಚಿವರಿಗೂ ದೂರು ನೀಡಲಿದ್ದು, ಎನ್ಐಎ ತನಿಖೆಗಾಗಿ ಕೇಂದ್ರದ ಮೇಲೆ ಒತ್ತಡ ಹೇರಲು ಬಿಜೆಪಿ ನಿರ್ಧರಿಸಿದೆ.
ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕುಳಿತಿರುವಂತದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಈ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದನೇ ಈ ರೀತಿ ದೇಶದ್ರೋಹಿಗಳಿಗೆ ಈ ರೀತಿ ಒಂದು ಐಷಾರಾಮಿ ವ್ಯವಸ್ಥೆಗಳನ್ನ ಪರಪ್ಪ ಅಗ್ರಹಾರ ಜೈಲಲ್ಲಿ ಮಾಡಿರುವಂತದ್ದು.
ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಓಲೈಕೆ, ಭಯೋತ್ಪಾದಕರ ಓಲೈಕೆ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಪಾರ್ಟಿ ಇವತ್ತು ದೇಶದ ಮೇಲೆ ಬಾಂಬ್ ಹಾಕುವಂಥವ್ರು ಅವರಿಗೆ ಕಳೆದ 2.5 ವರ್ಷದಿಂದನೂ ಕೂಡ ಇಲ್ಲಿ ರಾಜಾತಿಥ್ಯವನ್ನ ಕೊಡ್ತಾ ಇದ್ದಾರೆ.
ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ. ದೇಶದ ಭದ್ರತೆಯ ಜೊತೆಗೆ ಆಟ ಆಡಲಿಕ್ಕೆ ನಮ್ಮ ನೆಲವನ್ನು ಅವಕಾಶ ಮಾಡಿಕೊಡುವವರಿಗೆ ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ. ಮತ್ತು ಸಮಗ್ರ ತನಿಖೆಯನ್ನ ಎನ್ಐಎ ನೇತೃತ್ವದಲ್ಲೇ ತನಿಖೆ ನಡೆಸಬೇಕು. ಇದರಲ್ಲಿ ದೇಶದ್ರೋಹಿಗಳಿಗೆ ಸೌಲಭ್ಯ ಕೊಡೋದು ಅಂದ್ರೆ ಅದು ದೇಶದ ಭದ್ರತೆಗೆ ಅಪಾಯಕಾರಿ.
ಈ ಮಧ್ಯೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪತ್ರ ಬರೆದಿದ್ದಾರೆ. ಬಂದಿಖಾನೆಗಳ ಭದ್ರತೆ ನಿರ್ವಹಣೆಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಎಸ್ಒಪಿ ನಿಯಮಗಳನ್ನು ರಚಿಸುವಂತೆ ಮನವಿ ಮಾಡಿದ್ದಾರೆ. ಹಾಗೆ ಮತ್ತೋರ್ವ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಮಾತನಾಡಿ, ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವೂ ಕಾಮನ್ ಆಗಿದೆ, ವಿಧಾನಸೌಧದಲ್ಲೇ ಉಗ್ರರು ಕೂತಿದ್ದಾರೆ ಬಿಡಿ ಅಂದು ಬಿಟ್ರು.
ಮಾಧ್ಯಮದಲ್ಲಿ ಈಗಾಗಲೇ ವಿಡಿಯೋಗಳೆಲ್ಲ ಹೊರಗೆ ಬಂದಿದೆ. ತನಿಖೆ ಮತ್ತೆ ಮಾಡಿ ಏನು ಮಾಡ್ತೀರಿ? ಏನು ನೀವು ಒತ್ತಡ ಹಾಕೋ ರಾಜೀನಾಮೆ ಕೊಡೋ ಅಂತ ಕಾಲನ ಇದು? ಯಾವುದೇ ಕಾರಣಕ್ಕೂ ಈ ಸರ್ಕಾರದಲ್ಲಿ ರಾಜೀನಾಮೆ ಕೊಡ್ತಕ್ಕಂಥ ಅಷ್ಟೊಂದು ಪಾವಿತ್ರ್ಯತೆ, ನೈತಿಕತೆ ಉಳಿಸ್ಕೊಂಡಂತ ಇಲ್ಲ ಇವರು.
ನಾನು ಅವ್ರ ಕಾಲದಲ್ಲಿ ಹಂಗಾಗಿತ್ತು, ಅದಕ್ಕೆ ನಾನು ಇಲ್ಲಿ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಿಲ್ಲ. ಅವರು ಹೇಳೋಕ್ ಮುಂಚೆ ಅವ್ರಿಗೂ ಒಂದು ಸ್ವಲ್ಪ ತಿರುಗಿ ನೋಡ್ಕೋಬೇಕಲ್ಲ, ಅವ್ರ ಕಡೆ ಅವರು ತಿರುಗಿ ನೋಡ್ಕೋಬೇಕಲ್ಲ. ಏನು ಹೊಸದಾಗಿ ಓನ್ಲಿ 2 ವರ್ಷದಿಂದ ಆಗಿದೆ ಅಂತ ಹೇಳಿದರೆ ಆಯ್ತಪ್ಪ ಒಪ್ಪೋಣ. ಆದರೆ ಹಿಂದೇನೆ ಆಗಿದೆ ಅಂತೇಳಿ ನಾನು ಸಮರ್ಥನೆ ಮಾಡ್ಕೊಳಕ್ ಹೋಗ್ತಿಲ್ಲ. ಆಗಿರೋದು ನಿಜ ಅಲ್ವಾ? ಅವ್ರು ಹೇಳ್ತಾರೆ ಅಂತ ನಾನು ಹೇಳಕ್ ಹೋಗಲ್ಲ.
ಈಗ ನೀವು ಪರಪ್ಪನ ಅಗ್ರಹಾರದಲ್ಲಿ ಇರ್ತಕ್ಕಂಥ ಟೆರರಿಸ್ಟ್ ಬಗ್ಗೆ ಚರ್ಚೆ ಮಾಡ್ತೀರಿ.
ವಿಧಾನಸೌಧದಲ್ಲಿ ಇರ್ತಕ್ಕಂಥ ಟೆರರಿಸ್ಟ್ ಬಗ್ಗೆ ಚರ್ಚೆ ಯಾರು ಮಾಡ್ತಾ ಇಲ್ವಲ್ಲ. ವಿಧಾನಸೌಧದಲ್ಲಿ ಟೆರರಿಸ್ಟ್ಗಳನ್ನ ಇಟ್ಕೊಂಡು ಪರಪ್ರಗ್ರಹಾರದ ಟೆರರಿಸ್ಟ್ ಬಗ್ಗೆ ಏನು ಚರ್ಚೆ ಮಾಡ್ತೀರಿ?
ಅವ್ರು ಟೆರರಿಸ್ಟ್ ಇದಾರೆ ಅಂತ ಮತ್ತೆ ಅವ್ರು ಹಿಡಿಬೇಕಲ್ಲ, ಕುಮಾರಸ್ವಾಮಿ ಹಿಡಿಬೇಕಲ್ಲ. ಟೆರರಿಸ್ಟ್ ಇದಾರೆ ಮತ್ತೆ ಅವ್ರು ಯಾಕೆ ಸುಮ್ಮನೆ ಕೂತ್ಕೊಂಡಿದಾರೆ ಅಂತ, ಕುಮಾರಣ್ಣ ಅವ್ರು ಯಾಕೆ ಸುಮ್ಮನೆ ಕೂತ್ಕೊಂಡಿದಾರೆ ಅಂತ ಟೆರರಿಸ್ಟ್ ಇದ್ರೆ ಹಿಡಿಬೇಕಲ್ಲ ಅವರು. ಕೇಂದ್ರ ಸರ್ಕಾರ ಕೈಗೈತಲ್ಲ, ಸ್ವತಃ ಅವ್ರಿಗೆ ಅಷ್ಟು ಐಡಿಯಾ ಇದ್ರೆ ಯಾರು ಟೆರರಿಸ್ಟ್ ಇದಾರೆ ಅಂತ ಅವ್ರಿಗೆ ಗುರುತಿದ್ರೆ ಮತ್ತೆ ಕೊಡಬೇಕು, ಅಥವಾ ಅವರೇ ಹೋಗಿ ಹಿಡಿದು ಬಿಡ್ಬೇಕಲ್ಲ, ಯಾಕೆ ಹಿಡಿಬಾರ್ದು ಅವರು?
ಅದಕ್ಕೆ ಕೇಂದ್ರ ಸರ್ಕಾರ ಸಚಿವರು ಬಹಳ ದೊಡ್ಡ ಸ್ಥಾನದಲ್ಲಿದ್ದಾರೆ, ಅವ್ರಿಗೆ ಯಾವುದೋ ಮಾಹಿತಿ ಸಿಕ್ಕಿರಬೇಕು ಅಲ್ವಾ? ಕೇಂದ್ರದ ಇಲಾಖೆಗಳಿಂದನೋ ಅಥವಾ ಎಲ್ಲಿಂದನೋ ಅವ್ರ ಮಾಹಿತಿ ಅದನ್ನು ಅವರು ಹೇಳಬೇಕು. ಅವ್ರದ್ದೇ 108 ಈಗ ಸಂಸ್ಥೆಗಳಿದೆಯಲ್ಲ, ಅವ್ರ ಕೈ ತನಿಖೆ ಮಾಡಿಸಿ ಯಾರ್ಯಾರು ಇಂಥ ಭಯೋತ್ಪಾದಕರಿದ್ದಾರೆ ಅವ್ರನ್ನೆಲ್ಲ.
ಜೈಲಿನೊಳಗಿಂದ ವಿಡಿಯೋಗಳು ಹೊರಬರುವುದು ಅಷ್ಟು ಸುಲಭದ ಕೆಲಸವಲ್ಲ. ಒಂದು ಟೀಮ್ ವರ್ಕ್ ಅಂತೂ ಇದ್ದೇ ಇರುತ್ತೆ. ವ್ಯವಸ್ಥಿತ ಪಿತೂರಿ ನಡೆಸಿ ವಿಡಿಯೋ ರೆಕಾರ್ಡ್ ಮಾಡಿ ವೈರಲ್ ಮಾಡಿರುವ ಶಂಕೆ ಇದೆ. ಸಜಾಬಂದಿ ಖೈದಿ ಮೂಲಕ ವಿಡಿಯೋ ರೆಕಾರ್ಡ್ ಮಾಡಿಸಿರಬಹುದು. ವಿಡಿಯೋ ಮಾಡಿ ಮತ್ತೊಬ್ಬ ಆರೋಪಿಗೆ ಕಳುಹಿಸಿ ಅಲ್ಲಿಂದ ಹೊರಕ್ಕೆ ಬಿಡಲಾಗಿದೆ. ಹಳೆ ವಿಡಿಯೋಗಳೊಂದಿಗೆ ಹೊಸ ವಿಡಿಯೋ ಚಿತ್ರೀಕರಣ ಮಾಡಿ ವೈರಲ್ ಮಾಡಲಾಗಿದೆ. ವಿಡಿಯೋಗಳು ಇತ್ತೀಚಿನವು ಎಂದು ಗೊತ್ತಾಗಲು ಆ ವಿಡಿಯೋದಲ್ಲಿ ಪದೇ ಪದೇ ಕ್ಯಾಲೆಂಡರ್ ಫೋಕಸ್ ಮಾಡಲಾಗಿದೆ. ಸ್ಮಗ್ಲಿಂಗ್ ಕೇಸ್ನ ರನ್ಯಾರಾವ್ ಗೆಳೆಯ ತರುಣ್ ಬ್ಯಾರಕ್ನಲ್ಲಿ ಕ್ಯಾಲೆಂಡರ್ ಸೆರೆ ಹಿಡಿಯಲಾಗಿದೆ. 3-4 ಬಾರಿ ಕ್ಯಾಲೆಂಡರ್ ಫೋಕಸ್ ಮಾಡಿ ಅಷ್ಟು ಸಾಲದು ಅಂತ ನ್ಯೂಸ್ ಪೇಪರ್ ಡೇಟ್ ತೋರಿಸಿ ವಿಡಿಯೋ ಮಾಡಲಾಗಿದೆ. ಹೀಗೆ ಜೈಲಿನೊಳಗೆ ವಿಡಿಯೋಗಳು ರೆಕಾರ್ಡ್ ಆದ ಬಗ್ಗೆ ಸಿಸಿಬಿಯಿಂದ ತನಿಖೆ ನಡೆಯುತ್ತಿದೆ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ ಡಿಸಿಪಿ ನಾರಾಯಣ್ ನೇತೃತ್ವದಲ್ಲಿ ತನಿಖೆ ನಡೆಯುತ್ತಿದೆ. ಪರಪ್ಪನ ಅಗ್ರಹಾರ ಸ್ಟೇಷನ್ನಲ್ಲಿ ಸಹಾಯಕ ಸೂಪರಿಂಟೆಂಡೆಂಟ್ ಇಮಾಮ್ ಸಾಬ್ ಮ್ಯಾಗೇರಿ ನೀಡಿದ ದೂರಿನ ಮೇಲೆ ಡಿಸಿಪಿ ನಾರಾಯಣ್ ನೇತೃತ್ವದ ಟೀಮ್ ತನಿಖೆ ಮಾಡುತ್ತಿದೆ. ಜೈಲಿನ ವಿಡಿಯೋ ವೈರಲ್ ಮಾಡಿದ್ರ ಧನ್ವೀರ್? ದರ್ಶನ್ ಮೇಲಿನ ಪ್ರೀತಿಯೇ ಧನ್ವೀರ್ಗೆ ಮುಳುವಾಯ್ತ? ಸೆಂಟ್ರಲ್ ಜೈಲಿನೊಳಗಿನ ವಿಡಿಯೋ ವೈರಲ್ ಮಾಡಿದ್ನ ದರ್ಶನ್ ಸ್ನೇಹಿತ ಧನ್ವೀರ್ ಎಂಬ ಅನುಮಾನ ಎದ್ದಿದೆ. ಹೀಗಾಗಿ ಸಿಸಿಬಿ ಪೊಲೀಸರು ದರ್ಶನ್ ಆಪ್ತ ನಟ ಧನ್ವೀರ್ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದಾರೆ. ಜೈಲಲ್ಲಿ ಕುಡಿದು ಡ್ಯಾನ್ಸ್ ಮಾಡಿದ್ದ ವಿಡಿಯೋ ವೈರಲ್ ಕೇಸ್ನ ವಿಚಾರಣೆ ಮಾಡಿದ್ದಾರೆ. ದರ್ಶನ್ಗೆ ಸಿಗದ ಹೈಫೈ ಸೌಲಭ್ಯ ಬೇರೆಯವರಿಗೆ ಸಿಕ್ಕಿದ್ದಕ್ಕೆ ಕೋಪಗೊಂಡು ವಿಡಿಯೋಗಳನ್ನ ವೈರಲ್ ಮಾಡಿರುವ ಶಂಕೆ ಇದೆ. ಜೈಲಾಧಿಕಾರಿ ಮೂಲಕ ವಿಡಿಯೋ ಪಡೆದು ವೈರಲ್ ಮಾಡಿರಬಹುದು. ಕೆಲ ರೌಡಿಗಳಿಂದಲೂ ವಿಡಿಯೋ ಪಡೆದು ವೈರಲ್ ಮಾಡಿರುವ ಶಂಕೆ ಇದೆ. ಜೈಲು ಅಕ್ರಮದ 20ಕ್ಕೂ ಹೆಚ್ಚು ವಿಡಿಯೋಗಳಿರುವ ಬಗ್ಗೆ ಅನುಮಾನಗಳಿದ್ದು ಧನ್ವೀರ್ ಮೊಬೈಲ್ ವಶಕ್ಕೆ ಪಡೆದು ಪರಿಶೀಲಿಸಲಾಗಿದೆ. ದರ್ಶನ್ಗೆ ಸಿಗದ ಸೌಲಭ್ಯಗಳು ಬೇರೆಯವರಿಗೆ ಹೇಗೆ ಸಿಗುತ್ತೆ ಎಂಬ ಆಕ್ರೋಶ ಸಿಟ್ಟಿನಿಂದಲೇ ಜೈಲಿನ ವಿಡಿಯೋಗಳನ್ನ ವೈರಲ್ ಮಾಡಿದ್ರ ಧನ್ವೀರ್ ಎಂಬ ಪ್ರಶ್ನೆಗಳು ಎದ್ದಿವೆ. ಬೆಳಗ್ಗಿನ ಜಾವ 3 ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿದ್ದ ಧನ್ವೀರ್ ಸಿಕ್ಕಿಬೀಳೋ ಭಯದಿಂದ ಪರಾರಿಯಾಗಲು ಪ್ಲಾನ್ ಹಾಕಿದ್ರಾ ಎಂಬ ಅನುಮಾನವೂ ಮೂಡಿದೆ. ದರ್ಶನ್ ಮೇಲಿನ ಪ್ರೀತಿಗಾಗಿ ಎಡವಟ್ಟು ಮಾಡಿಕೊಂಡ್ರ ಧನ್ವೀರ್? ದರ್ಶನ್ ಜೊತೆಗಿನ ಉಸಿರು ಇರೋವರೆಗೂ ನಿಲ್ತೀನಿ ಎಂದು ಪೋಸ್ಟ್ ಹಾಕಿದ್ಯಾರು ಎಂಬಿತ್ಯಾದಿ ಪ್ರಶ್ನೆಗಳಿಗೂ ಇದೀಗ ಉತ್ತರ ಸಿಗಬೇಕಿದೆ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಸಿಸಿಬಿ ಕಚೇರಿಗೆ ಭೇಟಿ ನೀಡಿದ ಎನ್ಐಎ ಅಧಿಕಾರಿಗಳು ಮಾಹಿತಿ ಸಂಗ್ರಹಿಸಿದ್ದಾರೆ. ಉಗ್ರರ ಕೈಗೆ ಮೊಬೈಲ್ ಸಿಕ್ಕ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಮತ್ತಷ್ಟು ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಏನೇ ಆದರೂ ಸದ್ಯ ವಿಡಿಯೋ ವೈರಲ್ ಆಗಿದ್ರಿಂದಾಗಿ ಪರಪ್ಪನ ಅಗ್ರಹಾರ ಜೈಲಿನೊಳಗಿನ ಅವ್ಯವಹಾರಗಳು ಬಯಲಾಗಿವೆ. ಈ ವಿಡಿಯೋ ಮಾಡಿದೋರ್ಗಿಂತ ಹೆಚ್ಚಾಗಿ ಈ ರೀತಿಯ ವ್ಯವಸ್ಥೆ ಕಲ್ಪಿಸ್ತಾ ಇರೋರ ವಿರುದ್ಧ ಮೊದಲು ಸರ್ಕಾರ ಕ್ರಮ ಕೈಗೊಳ್ಳಬೇಕಿದೆ. Bureau report, News 18.